ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಯಳಂದೂರು ಪಟ್ಟಣದ ಸರ್ಕಾರಿ ನೌಕರರ ಸಂಘದ ಕಚೇರಿಯಲ್ಲಿ ಶನಿವಾರ ತಾಲೂಕು ಘಟಕದ ನೂತನ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ದಿನದರ್ಶಿಕೆ ಬಿಡುಗಡೆ ಸಮಾರಂಭ ನಡೆಯಿತು. ಶಾಸಕ ಎಆರ್ ಕೃಷ್ಣಮೂರ್ತಿ ಅವರು ತಾಲೂಕು ಘಟಕದ ನೂತನ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ದಿನದರ್ಶಿಕೆ ಬಿಡುಗಡೆ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ನೆನೆಗುದಿಗೆ ಬಿದ್ದಿದ್ದ ಏಳನೇ ವೇತನ ಆಯೋಗ ಜಾರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದಿಂದ ಸಾಧ್ಯವಾಗಿದೆ. ಸರ್ಕಾರಿ ನೌಕರರಿಗೆ ಎಲ್ಲಾ ರೀತಿಯ ಅನುಕೂಲವಾಗಿದೆ. ಅಲ್ಲದೆ ಸರ್ಕಾರದ ಯೋಜನೆಗಳು ಸಮರ್ಪಕವಾಗಿ ಜಾರಿಗೊಳಿಸಲು ಸರ್ಕಾರಿ ನೌಕರರು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ಸರ್ಕಾರಿ ನೌಕರರಿಗೆ ಅಗತ್ಯವಾದ ಸೌಲಭ್ಯ, ನೆರವು, ಬೇಡಿಕೆಗಳನ್ನ ನಮ್ಮ ಸರ್ಕಾರ ಬಗೆಹರಿಸುವ ನಿಟ್ಟಿನಲ್ಲಿ ಬದ್ಧವಾಗಿದೆ. ಸರ್ಕಾರಿ ನೌಕರರಿಗೆ ಎಲ್ಲಾ ರೀತಿಯ ಸಹಕಾರ ನೀಡುವುದಾಗಿ ಭರವಸೆಯನ್ನ ನೀಡಿದರು. ನಂತರ ತಾಲೂಕು ಘಟಕದ ಅಧ್ಯಕ್ಷ ಅಮ್ಮನಪುರ ಮಹೇಶ್, ರಾಜ್ಯ ಪರಿಷತ್ ಸದಸ್ಯರಾದ ವೈಎಂ ಮಂಜುನಾಥ್, ಗೌರವಾಧ್ಯಕ್ಷರಾದ ಯದುಗಿರಿ, ಕಾರ್ಯದರ್ಶಿ ರವಿಕುಮಾರ್, ಖಜಾಂಚಿ ಜಗದೀಶ್, ಬೀಸಲಯ್ಯ, ವೆಂಕಟರಂಗಶೆಟ್ಟಿ, ಮಹೇಶ್, ಮುಜೀಬ್, ಕೊಳಂದವೇಲು, ಶಶಿಕಲಾ, ಉಪಾಧ್ಯಕ್ಷರುಗಳಾದ ಬಸವರಾಜೇಂದ್ರ ಪ್ರಭು, ಮಮತಾ, ಮಾನಸ, ಪುಟ್ಟಸಿದ್ದಮ್ಮ, ಸಂಪಿಗೆಯ ಬಸವರಾಜು, ಕೀರ್ತಿ ಪ್ರಸಾದ್, ನಂದಕುಮಾರ್, ವಿಜಯಕುಮಾರ್, ಬಸವರಾಜು, ನಂಜುಂಡಸ್ವಾಮಿ, ಸೋಮಣ್ಣ, ನಂಜಯ್ಯ ಸೇರಿದಂತೆ ಸರ್ಕಾರಿ ನೌಕರರ ನಿರ್ದೇಶಕರುಗಳು ಶಾಸಕರಿಂದ ಪ್ರಮಾಣ ಪತ್ರ ಸ್ವೀಕರಿಸುವ ಮೂಲಕ ಪದಗ್ರಹಣವನ್ನ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷರಾದ ಚಂದ್ರು, ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷರಾದ ಪ್ರಭುಪ್ರಸಾದ್, ತಹಶೀಲ್ದಾರ್ ಜಯಪ್ರಕಾಶ್ ಮಾರಯ್ಯ, ಕ್ಷೇತ್ರ ಸಂಪನ್ಮೂಲ ಸಮನ್ವಯ ಅಧಿಕಾರಿ ಆರ್ ನಂಜುಂಡಯ್ಯ, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಮಹೇಶ್ ಕುಮಾರ್ ಸೇರಿದಂತೆ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು, ಸರ್ಕಾರಿ ನೌಕರರು, ಶಿಕ್ಷಕರು, ಶಿಕ್ಷಕಿಯರು, ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ಈಗ ಈಗಾಗಲೇ ಹೇಳಿದ್ರು, ಒ ಪಿ ಎಸ್ ಇಂದ ನಾವು ಎನ್ ಪಿ ಎಸ್ ಗೆ ಕೆಲವರನ್ನ ಅಳವಡಿಸ್ಬಿಟ್ಟಿದ್ದೀವಿ. ಆ ಎನ್ ಪಿ ಎಸ್ ಅನ್ನ ರದ್ದುಗೊಳಿಸಿ ಒ ಪಿ ಎಸ್ ಗೆ ಪರಿವರ್ತನೆ ಮಾಡಿಕೊಳ್ಬೇಕಾಗಿದೆ. ಆ ಒಂದು ಸಂಘಟನೆಗಳ ಮೂಲಕ, ಹೋರಾಟದ ಮೂಲಕ ನಾವು ತೆಗೆದುಕೊಂಡು ನಾವು ಈ ಒಂದು ಸರ್ಕಾರಿ ನೌಕರರಿಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕಾಗಿದೆ. ಅಂತಹ ಒಂದು ಕಾರ್ಯಕ್ರಮವನ್ನು ನಾವು ನೀವೆಲ್ಲರೂ ಕೂಡ ಮಾಡುವಂತ ಕೆಲಸವನ್ನು ಮಾಡೋಣ. ಜೊತೆಗೆ ಈ ಸಂದರ್ಭದಲ್ಲಿ ಈ ಒಂದು ಪುಟ್ಟ ತಾಲೂಕು ಅಂತ ಎಲ್ಲಾ ಕಡೆನೂ ಕೂಡ ಹೇಳ್ತಾ ಇದ್ದಾರೆ. ಈ ಪುಟ್ಟ ತಾಲೂಕಿಗೆ ದೊಡ್ಡ ಅನುದಾನವನ್ನ, ದೊಡ್ಡ ಯೋಜನೆಗಳನ್ನ.
ಮಧ್ಯಮ, ಬಿಲೋ ಫಿಫ್ಟಿ ಇಯರ್ಸ. ಹಾಗಾಗಿ ಈ ಮಂಜುನು ಕೂಡ, ಮಂಜುನಾಥ್ ಸಾರಿ, ಹಿಂದಿನ ನಿಕಟ ಪೂರ್ವ ಅಧ್ಯಕ್ಷರು ಬಹಳ ಚಟುವಟಿಕೆಯಿಂದ ಈ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿ ತಾಲೂಕು ಘಟಕವನ್ನು ನಾವು ಉತ್ತಮವಾಗಿ ಮುನ್ನಡೆಸ್ಕೊಂಡು ಬಂದಂಥವ್ರು. ಬಹುತೇಕ ಎಲ್ಲರ ಸರ್ಕಾರಿ ನೌಕರರ ವಿಶ್ವಾಸವನ್ನು ಪಡೆದಂಥವ್ರು. ಹಾಗಾಗಿ ಈ ಬಾರಿ ಚುನಾವಣೆಯಲ್ಲಿ ಅವರ ತಂಡ, ಹೇಳ್ಬೋದಾ ತಂಡ ಅಂತ,
ತಂಡ.
ಅವರ ತಂಡ ಇವತ್ತು ಮಹೇಶ್, ಅಮನ್ಪುರದ ಮಹೇಶ್ ಅವರು, ಅವ್ರ ತಂದೆ ನಮ್ಮ ತಂದೆ ಜೊತೆಗಿದ್ದಂಥವ್ರು, ಆಮೇಲೆ ನನ್ನ ಜೊತೆಗಿದ್ದರು, ಇವರು ಇದ್ದರು ಇದ್ದರು ಮುಂದೆ ಇರ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ ಎಲ್ಲ ಸರ್ಕಾರದ ನೌಕರರಾಗಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.